ಸರ್, ನೀವು ಕಂಡಂತೆ ಅರ್ಜುನ್ ಸರ್ ಅವರು ಮತ್ತೆ ನಮ್ಮ ಸಾಯಿ ಸಾಗರ್ ಸರ್ ಅವರು ಹೇಗೆ?
ತುಂಬ ಆ್ಯಟಿಟ್ಯೂಡ್ ಪರ್ಸನ್ಸ್ ಇಬ್ಬರು. ತುಂಬ ಚೆನ್ನಾಗಿ ಎಲ್ಲರ ಹತ್ರ ಹೊಂದಾಣಿಕೆ ಮಾಡಿಕೊಂಡು ಚೆನ್ನಾಗಿ ಕ್ಲೋಸ್ ಆಗಿ ಇದ್ಕೊಂಡು ತುಂಬ ನಮ್ಮ ಹತ್ರ ಎಲ್ಲ ತುಂಬ ಬೆರೆತ್ಕೊಂಡೇ ಇದ್ದವರು. ಇವಾಗೂ ಹಂಗೆ ಇದ್ದೀವಿ ಹುಟ್ದಾಗಿಂದನೂ. ನಾವು ಅಣ್ಣ ತಮ್ಮದಿರ ಥರ ಇಲ್ವೇ ಇಲ್ಲ, ಕ್ಲೋಸ್ ಫ್ರೆಂಡ್ಗಿಂತ ಹೆಚ್ಚಾಗಿದ್ದೀವಿ.
ಸರ್, ಅವರು ಚಿತ್ರರಂಗಕ್ಕೆ ಬರೋದು ಅಚಾನಕ್ ಬಂದ್ರ ಅಥವಾ ಅವ್ರ ಉದ್ದೇಶ ಚಿತ್ರರಂಗಕ್ಕೆ ಬರ್ಬೇಕಂತ ಇತ್ತ?
ಇಲ್ಲ, ನಮ್ಮ ಚಿಕ್ಕಪ್ಪವ್ರದ್ದು ಅವ್ರ ತಂದೆಯವರು ಇದ್ದಾರಲ್ಲ, ನಮ್ಮ ಚಿಕ್ಕಪ್ಪವ್ರು ಬಂದ್ಬಿಟ್ಟು ಫಿಲಮ್ ಲ್ಯಾಂಡೇ ಅವ್ರದ್ದು, ಪ್ರೊಫೆಷ್ನಲ್ ಫಿಲಮ್ ಲ್ಯಾಂಡೇ. ಅದರಿಂದ ಮಕ್ಕಳನ್ನು ಫಿಲಮ್ ಲ್ಯಾಂಡಿಗೆ ಕರ್ಕೊಂಬರ್ಬೇಕು, ಹೀರೋ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಪ್ಲ್ಯಾನಿಂಗ್ ಇದ್ದಿದ್ದು. ಅದರಿಂದ ಫಸ್ಟಿಂದ ಟ್ರೈನಿಂಗ್ ಕೊಡ್ತಾಯಿದ್ರು ಆಮೇಲೆ ಅರ್ಜುನ್ ಸರ್ಗೆ.
ಯಾರು ಒಂದು ಅರ್ಜುನ್?
ಇವ್ರಿಗೆ ಸಾಯಿ ಸಾಗರ್ ಅವ್ರಿಗೆ ಬಂದ್ಬಿಟ್ಟು ಎಜುಕೇಷನ್ ಮೇಲೆ ತುಂಬ ಸ್ಕೋಪ್ ಇತ್ತು, ಎಜುಕೇಷನ್ ಮೇಲೆ ಹೋಗ್ತಾರೆ ಅಂದ್ಕೊಂಡಿದ್ದು. ಬಟ್ ಇಬ್ಬರು ಒಟ್ಟಿಗೆ ಲ್ಯಾಂಡಿಗೆ ಬಂದರು.
ಈ ಸಿನಿಮಾ ಮಾಡಬೇಕು ಅಂತ ಯಾರಿಗೆ ಸರ್ ಫಸ್ಟ್ ಥಾಟ್ ಬಂದಿದ್ದು?
ಸಿನಿಮಾ ಮಾಡಬೇಕು ಅಂತ ಹೇಳ್ಬಿಟ್ಟು ಅಚಾನಕ್ ಬಂದಿದ್ದು. ಆ್ಯಕ್ಚುಲಿ ಮಾಡಬೇಕು ಅಂತಿರಲಿಲ್ಲ, ಹೀರೋ ಮಾಡಬೇಕು ಅಂತಿದ್ದು ಅವ್ರ ಅಪ್ಪಂಗೆ. ಇದಕ್ಕೆ ನನಗೆ ಯಾಕೆ ನಾವೊಂದು ಫಿಲಮ್ ಯಾಕೆ ಮಾಡಬಾರ್ದು ತಾಟಿ ಇದಕ್ಕೆ ಬಂದ್ಬಿಟ್ಟು ನಮಗೂ ಅದು ತುಂಬ ಶಾಕ್ ಆಯಿತು ಕೇಳಿದಾಗ. ಅದು
ಸರ್, ಈ ಮೆಂಟಲ್ ಮಂಜ ಆ ಹೆಸರು ಹೇಗೆ ಬಂತು ಸರ್ ಈ ಟೈಟಲ್?
ಆ್ಯಕ್ಚುಲಿ ಬಂದ್ಬಿಟ್ಟು ಸ್ಕ್ರಿಪ್ಟ್ ಮಾಡಬೇಕಾದ್ರೆ ಬಂದ್ಬಿಟ್ಟು ಹೆಸ್ರಿಕ್ಕಿರ್ಲಿಲ್ಲ. ಆಮೇಲೆ ಬರ್ತಾ ಬರ್ತಾ ಬಂದ್ಬಿಟ್ಟು ಅವರು, ನಾವೆಲ್ಲ ಬಂದ್ಬಿಟ್ಟು ಈಶ್ವರ ಭಕ್ತರು. ಮಂಜುನಾಥ ಸ್ವಾಮಿ ಅಂದರೆ ತುಂಬ ನಮ್ಮ ಮನೆ ದೇವರು ಇದ್ದಂಗೆ, ಮನೆ ದೇವರೇ ಇದ್ದಂಗೆ, ಮನೆ ದೇವರೇ. ಅದರಿಂದ ಅರ್ಜುನ್ಗೆ ಬಂದ್ಬಿಟ್ಟು ಮಂಜ ಅಂತ ಹೇಳ್ಬಿಟ್ಟು ಹೆಸ್ರಿಕ್ಕಿದ್ದು. ಮಂಜಾತಿ ಕಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಲಾಸ್ಟಿಗೆ ನಮ್ಮ ಚಿಕ್ಕಪ್ಪವರೇ ಬಂದ್ಬಿಟ್ಟು ಇಲ್ಲ ಮಂಜ ಜೊತೆ ಮೆಂಟಲ್ ಅನ್ನೋದು ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಪ್ಪ ಅವ್ರದ್ದು ಅದು ಟೈಟ್ಲು ಮೆಂಟಲ್ ಮಂಜ.
ನಿಮಗೆ ಈ ಸಿನಿಮಾ ಮೆಂಟಲ್ ಮಂಜ ಅಂತ ಸಿನಿಮಾ ಸ್ಟಾರ್ಟ್ ಮಾಡಬೇಕಾದ್ರೆ ನಿಮಗೆ ಫೈನಾನ್ಷಿಯಲ್ ಇಂದ ಏನು ಪ್ರಾಬ್ಲಮ್ ಆಗಲಿ ಆ ಥರ ಏನು
ಇಲ್ಲ, ಸ್ಟಾರ್ಟಿಂಗು ಸ್ವಲ್ಪ ಇತ್ತು, ತುಂಬ ಕಷ್ಟಪಟ್ಟಿದ್ವಿ, ಸ್ಟ್ರಗಲ್ ಪಟ್ಟಿದ್ವಿ. ಒಂದು 2 ವರ್ಷ ತುಂಬ ಕಷ್ಟಪಟ್ಟಿದ್ವಿ.
ಯಾರಾದರೂ ಹೆಲ್ಪ್ ಮಾಡಿದ್ರು ಸರ್ ಇಂಡಸ್ಟ್ರಿಯಿಂದ ಆಗಲಿ?
ಇಂಡಸ್ಟ್ರಿಯಿಂದ ಯಾರು ಮಾಡಿಲ್ಲ, ಹಿಂಗೆ ಪರ್ಸ್ನಲಾಗಿ ಫ್ರೆಂಡ್ಸ್ಗಳು ಇವರೆಲ್ಲ ಬಂದ್ಬಿಟ್ಟು ಕೈ ಜೋಡಿಸಿ ಒಂದು ಮುಂದೆ ತಂದರು. ನಮ್ಮ ಚಿಕ್ಕಪ್ಪವ್ರದ್ದು ಸ್ಟ್ರಗಲ್ ತುಂಬ ಇದೆ.
ಸರ್, ಅರ್ಜುನ್ ಸರ್ ಅವ್ರ ಹೆಸರು ಅರ್ಜುನ್ ಅಂತನಾ ಅಥವಾ ಬೇರೆ ಏನಾದ್ರು ಹೆಸರು?
ಇಲ್ಲ, ಅರ್ಜುನ್ ಸರ್ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತ ಹೇಳ್ಬಿಟ್ಟು, ಫಿಲಮ್ಗೋಸ್ಕರ ಬಂದ್ಬಿಟ್ಟು ಮೆಂಟಲ್ ಮಂಜ ಅಲ್ಲ ಅರ್ಜುನ್ ಅಂತ ಹೇಳ್ಬಿಟ್ಟು ಬಂದಿರೋದು.
ಅಂದ್ರೆ ಫಿಲ್ಮ್ ನಲ್ಲಿ ಬಂದ್ಮೇಲೆ ಈಗ
ಬಂದಮೇಲೆ ಬಂದು
ಮೆಂಟಲ್ ಮಂಜ ಆದಂತ ಅಂದ್ರೆ ಫಿಲ್ಮ್ಗೋಸ್ಕರ.
ಇಲ್ಲ, ಫಿಲಮ್ಗೋಸ್ಕರ ಅರ್ಜುನ್ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡ್ಕೊಂಡಿದ್ದು.
ನಿಮಗೆ ಸಿನಿಮಾ ಫೀಲ್ಡಿಗೆ ಬರಬೇಕು ಅಂತ ಆ ಥರ ಏನು ಆಸೆ
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಅವತ್ತು ಯೋಚನೆ ಮಾಡಿದ್ರೆ ಇನ್ನು ಮುಂದಕ್ಕೂ ಯೋಚನೆ ಮಾಡಲ್ಲ.
ಯಾಕೆ ಆ ಥರ?
ಇಲ್ಲ, ಅದು ಮೈಂಡಲ್ಲೇ ಇಲ್ಲ. ಬೇಕಾ ಫಿಲಮ್ ನೋಡ್ತೀನಿ, ಎಂಜಾಯ್ ಮಾಡ್ತೀನಿ, ಅಷ್ಟು ಬಿಟ್ಟರೆ ಫಿಲಮ್ ಲ್ಯಾಂಡ್ ಬರಬೇಕು, ಆ್ಯಕ್ಟಿಂಗ್ ಮಾಡಬೇಕು, ಅವ್ರ ಜೊತೆ ಇರಬೇಕು, ಏನಿಲ್ಲ.
ನಿಮಗೆ ಅಂದರೆ ಎಲ್ಲೋ ಒಂದು ಕಡೆ ಓಕೆ ನಮ್ಮ ತಮ್ಮಂದ್ರು ಇಷ್ಟು ಸಕ್ಸಸ್ ಆಗ್ತಾ ಇದ್ದಾರೆ ಇಂಡಸ್ಟ್ರಿಯಲ್ಲಿ, ಅದು ಅಸೂಯೆ ಅನ್ನೋದಾಗಿರಲಿ ಇಲ್ಲ ಏನಪ್ಪ
ಇಲ್ಲ ಇಲ್ಲ, ನಮ್ಗೆ ಖುಷಿನೇ. ನಮ್ಮ ತಮ್ಮ ಅಣ್ಣ ಬೆಳೀತವ್ರೆ ಅಂದರೆ ನಮ್ಗೆ ತುಂಬ ಖುಷಿ ಅಲ್ವಾ? ಅಸೂಯೆ ಯಾಕೆ ಪಡಬೇಕು? ಅಸೂಯೆ ಪಡೋರ ಕ್ಯಾಟಗರಿನೇ ಬೇರೆ ಇರುತ್ತೆ.
ಯಾಕೆ ಅಂತಂದ್ರೆ ಈಗಿನ ಕಾಲದಲ್ಲಿ ಹೆಂಗೆ ಅಂತಂದ್ರೆ ಸರ್, ಹುಟ್ಟುತ್ತಾ ಅಣ್ಣ ತಮ್ಮಂದ್ರು ಬೆಳೆಯುತ್ತಾ ದಾಯಾದಿಗಳು ಅಂತ ಗಾದೆ.
ಹ್ಞೂ, ಇಲ್ಲ, ಆ ಥರ ನಮಗೆ ಯೋಚನೆ ಬಂದಿಲ್ಲ, ಬರೋದು ಇಲ್ಲ.
ಆಯಿತು, 45 ಆಗ್ತಾ ಬಂತು ನಮಗೆ, ಇನ್ನು ಮುಂದಕ್ಕೂ ಬರಲ್ಲ ಬಿಡಿ.
ಮೆಂಟಲ್ ಮಂಜ ಸಿನಿಮಾದಲ್ಲಿ ನಿಮ್ಮ ಫ್ಯಾಮಿಲಿಯಿಂದ ಯಾರ್ಯಾರು ಆಕ್ಟ್ ಮಾಡಿದ್ದಾರೆ, ಇಲ್ಲ ಬೇರೆಯವರು ಯಾರ್ಯಾರು ಆಕ್ಟ್ ಮಾಡಿದ್ದಾರೆ?
ನಮ್ಮ ಫ್ಯಾಮ್ಲಿಗಿಂತ ಹೇಳ್ಬೇಕಾದ್ರೆ ನಮ್ಮ ಫ್ಯಾಮ್ಲಿಯಲ್ಲಿ ಯಾರಿಲ್ಲ ಬಂದ್ಬಿಟ್ಟು ದುನಿಯಾ ವಿಜಿ ಅವ್ರ ಫಸ್ಟ್ ಮೂವಿ ಮೆಂಟಲ್ ಮಂಜ, ಹುಚ್ಚ ವೆಂಕಟು ಅವ್ರು ಬಂದ್ಬಿಟ್ಟು ನಮ್ಮ ಸಾಯಿ ಸಾಗರ್ ಅವರ ಕ್ಲಾಸ್ಮೇಟು ಕಾವೇರಿ ಕಾಲೇಜಲ್ಲಿ, ಅವ್ರು ಬಂದ್ಬಿಟ್ಟು ಅಸ್ಟೆಂಟ್ ಆಗಿದ್ದರು ನಮ್ಮ ಸಾಯಿ ಸಾಗರ್ಗೆ. ಮತ್ತು ಇನ್ನೊಂದು ಹೇಳ್ಬೇಕಾದ್ರೆ ನಮ್ಮ ಮಗ ಫಸ್ಟು, ಅಲ್ಲ ನಮ್ಮ ಮಗನಿಂದನೇ ಫೋಕಸ್ ಆಗಿ ಫಿಲಮ್ಮು ಮೂವ್ ಆಗೋದು.
ಹೌದಾ ಸರ್? ನಿಮ್ಮ ಮಗ ಆದ್ರು ಅಂತಂದ್ರೆ ಏನ್ ಸರ್?
ಹೌದು, ಮಗ. ಅದು ಬಂದ್ಬಿಟ್ಟು ಕ್ಯಾರೆಕ್ಟರ್ ಓಪನ್ ಆಗೋದೇ ನಮ್ಮ ಮಗನಿಂದ.
ಹಾ.
ಎಷ್ಟೆಷ್ಟು ಚಿಕ್ಕ ಹುಡುಗರಿಗೆ ಬಂದ್ಬಿಟ್ಟು ಬ್ಯಾಟು ಮಚ್ಚು ರೇಸರ್ ಕೊಟ್ಬಿಟ್ಟು ಎಷ್ಟು ಪ್ರಪಂಚ ಹಾಳಾಗ್ತಿದೆ ಅಂತ ಅಲ್ಲಿಂದ ಓಪನ್ ಮಾಡೋದು ಮೆಂಟಲ್.
ಹಾ. ಅವಾಗ ಎಷ್ಟು ಏಜ್ ಆಯ್ತು ಸರ್ ನಿಮ್ಗೆ?
ಅವಾಗ ಒಂದು 4 ವರ್ಷ ಇರಬೇಕು.
ಓ, ಆವಾಗಲೇ ನಿಮ್ಮ ಮಾಡಿದ್ರೆ ನೀವು.
ಹಾಂ. <laughs>